S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ನಾಲ್ಕು ವರ್ಷಗಳ ಹಿಂದೆ ಚಿಟ್ನಳ್ಳಿ ಗೇಟಿಂದ ಅಂಕಟಟ್ಟಿಯವರೆಗೆ ಗ್ರಾಮೀಣ ರಸ್ತೆಯನ್ನು ಅಭಿವೃದ್ಧಿಪಡಿಸುವಂತಹ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿ ಯಾವ ರೀತಿ ಇದೆ ಅಂತೇಳಿ, ಜಲ್ಲಿ ಅಳವಡಿಸಿ ನಾಪತ್ತೆಯಾಗಿರುವ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಚಿಟ್ನಳ್ಳಿಯಿಂದ ಅಂಕತಟ್ಟಿ ಮಾರ್ಗವಾಗಿ ಸಂಚರಿಸುವ ದ್ವಿಚಕ್ರ ವಾಹನಗಳವರು ಬಿದ್ದು ಕೈಕಾಲು ಮುರುಕೊಂಡು ಅಂಗವಿಕಲರಾಗ್ತಾರೆ. ಅವರನ್ನೇ ನಂಬಿರುವಂತಹ ಈ ಒಂದು ಕುಟುಂಬಗಳು ಇವತ್ತು ಬೀದಿಗೆ ಬೀಳ್ತಾ ಇದ್ದೀವಿ. ಸುಮಾರು ಬಾರಿ ಹೋರಾಟ ಮಾಡಿ ಮನವಿಗಳನ್ನು ನೀಡಿ ಗ್ರಾಮ ಸಂಕಟಟ್ಟಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ನಮಗೆ ರಸ್ತೆಯನ್ನು ಅಭಿವೃದ್ಧಿ ಮಾಡಿಕೊಡಿ, ಜಲ್ಲಿ ಅಳವಡಿಸಿದರೆ ಟಾರ್ ಹಾಕಿ ಆ ಒಂದು ಲಕ್ಷಾಂತರ ರೂಪಾಯಿ ಖಾಸಗಿ ಸಾಲ ಮಾಡಿ ಬಂಡವಾಳ ಹಾಕಿರುವಂಥ ರಸ್ತೆ ಅಕ್ಕಪಕ್ಕದಲ್ಲಿರುವ ಏನು ರೇಷ್ಮೆ ತೋಟ ಇರ್ಬೋದು, ಟೊಮಾಟೊ ಇರ್ಬೋದು, ಆ ಕ್ಯಾಪ್ಸಿಕಮ್ ಮತ್ತಿತರ ಬೆಳೆಗಳ ಧೂಳಿನಿಂದ ಸಂಪೂರ್ಣವಾಗಿ ನಾಶವಾಗಿ, ಅದರಲ್ಲೂ ಪ್ರಮುಖವಾಗಿ ನಮ್ಮ ಗ್ರಾಮೀಣ ಪ್ರದೇಶದ ಜೀವನಾಡಿಯಾಗಿರೋ ರೇಷ್ಮೆ ಬೆಳೆ ಮೇಲೆ ದುಮ್ಮು ಕೂತ್ಕೊಳ್ಳೋದ್ರಿಂದ ಆ ರೇಷ್ಮೆ ಬೆಳೆಗಳು ಹುಳನೂ ಸಹ ಆಗ್ತಾ ಇಲ್ಲ. ಇನ್ನು ಹೂ ಬೆಳೆಯನ್ನು ಎತ್ಕೊಂಡೋಗಿ ನಾವು ಮಾರ್ಕೆಟಿಗೂ ಆಗ್ತಾ ಇಲ್ಲ. ಈ ಒಂದು ರಸ್ತೆಯ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಇವತ್ತು ಕೋಟ್ಯಾಂತರ ರೂಪಾಯಿ ಬಂಡವಾಳ ಇವತ್ತು ನಷ್ಟ ಆಗ್ತಾ ಇದೆ. ರೈತರಿಗೆ ಬಂಡವಾಳವನ್ನು ಕಟ್ಕೊಡೋರು ಯಾರು? ಅದರ ಜೊತೆಗೆ ಈ ಒಂದು ರಸ್ತೆಯಲ್ಲಿ ಓಡಾಡಿ ಕಲ್ಲುಗಳಲ್ಲೂ ಬಿದ್ದು ಕೈಕಾಲು ಮುರ್ಕೊಂಡಿರುವ ಕುಟುಂಬಗಳಿಗೆ ರಕ್ಷಣೆ ಕೊಡೋರು ಯಾರು? ಈ ಕೂಡಲೇ ಈ ರಸ್ತೆಯನ್ನು ಸರಿಪಡಿಸುವಂಥ ಗುತ್ತಿಗೆದಾರರ ಪರವಾನಗಿಯನ್ನು ರದ್ದು ಮಾಡಬೇಕು. ನಿರ್ಲಕ್ಷ್ಯ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಸರ್ಕಾರ ಕೂಡಲೇ ಈ ಒಂದು ರಸ್ತೆ ಅಭಿವೃದ್ಧಿ ಮಾಡುವ ಗುತ್ತಿಗೆದಾರರ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಈ ರಸ್ತೆಗೆ ಜಲ್ಲಿಯಿಂದ ಮೂಡಿರುವ ರಸ್ತೆಗೆ ಟಾರನ್ನು ನೀಡುವ ಮುಖಾಂತರ ರೈತರ ಬೆಳೆಗಳನ್ನು ಮತ್ತು ದ್ವಿಚಕ್ರ ವಾಹನಗಳ ಒಂದು ವಾಹನ ಸವಾರರನ್ನು ರಕ್ಷಣೆ ಮಾಡುವಂತೆ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಕೋಲಾರ ಚಿಕ್ಕ ಇದು ಚಿಂತಾಮಣಿ ಮುಖ್ಯ ರಸ್ತೆ ಈ ಚಿಟ್ನಳ್ಳಿ ಗೇಟನ್ನು ಜಾನುವಾರುಗಳು ಮತ್ತು ನಷ್ಟ ಬೆಳೆ ಸಮೇತ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಗುತ್ತಿಗೆದಾರರಿಗೆ ಮತ್ತು ಬೇಜವಾಬ್ದಾರಿಯನ್ನು ವರ್ತನೆ ಮಾಡುವಂತಹ ಈ ಒಂದು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.